ಹಾ, ಹ್ಞೂ ಅಣ್ಣ. ಬಿಜೆಪಿ ಏನ್ ಮಾಡಿದಾರು
ಇಲ್ಲಿ ಇಲ್ಲಿ ಈ ಕಡೆ ತಿರ್ಗಮ್ಮ.
ಸರ್? ಬಿಜೆಪಿ ಏನ್ ಮಾಡಿದಾರು? ಏನು ಇಲ್ಲ, ಮಹಿಳೆಯರು ಮಾತ್ರ ಮಾಡಿದ್ದಾರೆ. ಯಾಕ ಅವರು ಇವರು ಅಂತ ಭೇದ ಭಾವನೆ ಮಾಡಿಲ್ಲ, ಅವ್ರು ಎಲ್ರಿಗೂ ಮಾಡವ್ರೆ. ಯಾರೋ ಸಿದ್ದರಾಮಯ್ಯನವರು ಅವ್ರನ್ನೇ ತಪ್ಪು ಅಂದ್ಮೇಲೆ ಅವರೆಲ್ಲ ಹಗರಣ ಮಾಡಿದ್ರಲ್ಲ, ಅದನ್ನ ಕೇಳ್ಬೇಕಾಗಿತ್ತಲ್ವ ಇವರು? ಅದಕ್ಕೆ ಇವ್ರನ್ನ ಮಾತ್ರ ಕೇಳ್ತಾವ್ರೆ, ಅವರೆಲ್ಲ ಏನ್ ಮಾಡ್ತಾರೆ? ಅವ್ರನ್ನ ಹಂಗೆ ಕೇಳ್ಬೇಕಾಗಿತ್ತು ಇವರು. ಅದೇ ಸಿದ್ದರಾಮಯ್ಯನ ಸಿದ್ದರಾಮಯ್ಯ ಎಲ್ರಿಗೂ ಒಳ್ಳೇದ್ ಮಾಡ್ತಾರೆ, ಕೆಟ್ಟವ್ರ ಅದಾರ. ಒಂದ್ ಮನೆ ಇರ್ತದೆ, ಮನೇಲಿ ಹತ್ತು ಜನ ಎಲ್ಲ ಕೆಟ್ಟವರಾಗಿದ್ದಾರ, ಎಲ್ಲ ಒಳ್ಳೆಯವರಾಗಿದ್ದಾರ. ಒಬ್ರು ಕೆಟ್ಟವ್ರು ಒಬ್ರು ಒಳ್ಳೆಯವ್ರು ಇರ್ತಾರೆ. ಯಾಕೆ ಸಿದ್ದರಾಮಯ್ಯ ಕೆಟ್ಟವ್ರು ಕೆಟ್ಟವ್ರು ಅಂದರು? ಸಿದ್ದರಾಮಯ್ಯ ಏನ್ ಮಾಡಿದಾರ ಅಂತ ತಪ್ಪು ಅದನ್ನ ಫಸ್ಟ್ ಕೇಳಿ. ಆ ಬಿಜೆಪಿ ಏನ್ ಮಾಡಿದಾರು? ಮಹಿಳೆಯರ್ಗಂತ ಇವ್ರು ಎರಡ್ ಸಾವಿರ ಕೊಟ್ರು, ಕರೆಂಟ್ ಬಿಲ್ ಮಾಡಿದ್ರು. ಬಿಜೆಪಿ ಏನ್ ಮಾಡಿದಾರು?
ಬಡವರ ನಾಯಕ ಸಿದ್ದರಾಮಣ್ಣನಿಗೆ.
ಬಿಜೆಪಿ ಏನ್ ಮಾಡಿದಾರೆ ಸರ್? ಬಿಜೆಪಿ ಏನೂ ಮಾಡಿಲ್ಲ ಮಹಿಳೆಯರಿಗೆ ಅಂತ, ಬರೀ ಎರಡೆರಡು ಸಾವಿರ ಕೊಟ್ರು. ಜಮೀನು ಇರೋರ್ಗೆ ಮಾತ್ರ ಎರಡ್ ಸಾವಿರ, ಜಮೀನು ಇಲ್ದೋದವ್ರಿಗೆ ಎರಡ್ ಸಾವಿರ ಕೊಟ್ಟಿಲ್ಲ ಅವರು. ಆ ಜಮೀನು ಇಲ್ದೋದವ್ರು ಏನ್ ಮಾಡ್ಬೇಕು? ಈಗ ಸಿದ್ದರಾಮಯ್ಯನವರ ಒಟ್ಟಿಗೆ ಎಲ್ರಿಗೂ ಕೊಟ್ಟವ್ರೆ, ಒಂದೇ ಸಮ ಎಲ್ಲ ಸೌಕರ್ಯಕ್ಕೆ ಬಾಳ್ಲಿ ಅಂತ ಹೆಣ್ಮಕ್ಳು ಅಂತ ಒಟ್ಟಿಗೆ ಮಾಡವ್ರೆ. ಬಡವ್ರು ಏನ್ ಮಾಡ್ಬೇಕು? ಇರೋರ ಶ್ರೀಮಂತರು ಹೋಯ್ತಾರೆ, ಬಡವ್ರು ಹೆಣ್ಮಕ್ಳಿಗೆ ಏನ್ ಮಾಡಿದಾರು? ಪ್ರತಿಯೊಂದು ಹೆಲ್ಪ್ ಮಾಡವ್ರೆ ಸಿದ್ದರಾಮಯ್ಯನವ್ರು. ಅವ್ರು ಹೆಂಗ್ ಕೆಟ್ಟವ್ರು ಅದಾರು? ಬಿಜೆಪಿ ಏನ್ ಮಾಡಿದಾರು ನಮ್ಗೆ? ಯಾರು?